ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವಕೀಲಾಗುವಂಥ ಒಂದು ಯೋಗ, ಅಂದರೆ ಲಾಯರ್ ಆಗುವಂಥ ಒಂದು ಯೋಗ ಯಾವ ಥರ ಒಂದು ಜಾತಕದಲ್ಲಿ ಫಾರ್ಮೇಟ್ ಆಗುತ್ತಂತ ನೋಡೋಣ. ಈ ಥರ ನಾನು ಹೇಳಿರುವಂಥ ಒಂದು ಯೋಗಗಳಿದ್ದರೆ ನೀವು ಖಂಡಿತವಾಗಿ ಒಂದು ವಕೀಲ ಅಥವಾ ಲಾಯರ್ ಆಗ್ಬೋದು. ಇದು ಯಾವ ಥರ ಅಂತ ನೋಡೋಣ. ಇಲ್ಲಿ ಅಂದರೆ ಆರನೇ ಮನೆಗೆ ಇಂಪಾರ್ಟೆಂಟ್ ಆಗುತ್ತೆ. ಆರನೇ ಮನೆ ಅಂತ ಹೇಳಿದ್ರೆ ಕಾನೂನು ಸಂಬಂಧಿತ ಮನೆ ಇದು ಆರನೇ ಮನೆ. ಆಮೇಲೆ ಮೂರನೇ ಮನೆ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮೊಂದು ಕಮ್ಯುನಿಕೇಷನ್ ಸ್ಥಾನ. ಇಲ್ಲಿ ಲಾಯರ್ ಆಗಬೇಕಾದ್ರೆ ಆರನೇ ಮನೆ ಚೆನ್ನಾಗಿರ್ಬೇಕು. ಆರನೇ ಮನೆ ಅಂತ ಹೇಳಿದ್ರೆ ಕಾನೂನು, ಕಾನೂನು ಸಮಸ್ಯೆಗಳು ಮತ್ತು ವೃತ್ತಿ. ಮೂರನೇ ಮನೆ ಅಂತ ಹೇಳಿದ್ರೆ ಕಮ್ಯುನಿಕೇಷನ್, ನಿಮ್ಮೊಂದು ಕಮ್ಯುನಿಕೇಷನ್, ನೀವು ಜನರ ಜೊತೆ ಮಾತಾಡುವಂಥ ಒಂದು ಮನೆ ಇದು. ಕಮ್ಯುನಿಕೇಷನ್ ಚೆನ್ನಾಗಿದ್ದರೆ ಲಾಯರ್ ಫೀಲ್ಡಿಗೆ ಒಳ್ಳೆಯದು. ಮತ್ತು ಲಗ್ನ ಕೂಡ ಚೆನ್ನಾಗಿರಬೇಕು. ಆಮೇಲೆ ಕಾನೂನು ಸಂಬಂಧಿತ ಗ್ರಹದಂಥ ಒಂದು ಗುರು ಕೂಡ ಚೆನ್ನಾಗಿರಬೇಕು. ಆಮೇಲೆ ಕಮ್ಯುನಿಕೇಷನ್ಗೆ ಸಂಬಂಧಿತವಾದಂಥ ಒಂದು ಬುಧ ಗ್ರಹ ಕೂಡ ಸ್ಟ್ರಾಂಗ್ ಇರಬೇಕು. ಇಷ್ಟು ಇದು ಸ್ಟ್ರಾಂಗ್ ಇರಬೇಕು. ಮತ್ತು ಶನಿ ಕೂಡ ಸ್ಟ್ರಾಂಗ್ ಇರಬೇಕು, ಯಾಕಂದರೆ ನ್ಯಾಯ ನೀತಿಗೆ ಹೆಚ್ಚು ಒತ್ತು ಕೊಡ್ತಾರೆ. ಇದು ಯಾವ ಥರ ಅಂತ ನೋಡೋಣ. ಇಲ್ಲಿ ಆರನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಮೀನ ಲಗ್ನ. ಇಲ್ಲಿ ಆರನೇ ಮನೆ ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಆರನೇ ಮನೆ ತುಂಬ ಸ್ಟ್ರಾಂಗ್ ಇರಬೇಕು. ಇಲ್ಲಿ ಏನಾದರೂ ಪಾಪಗ್ರಹಗಳಿರಬಾರ್ದು. ಆರನೇ ಮನೆ ಅಧಿಪತಿ ತುಂಬ ಸ್ಟ್ರಾಂಗ್ ಇರಬೇಕು. ಇಲ್ಲಿ ಉದಾಹರಣೆಗೆ ಇಲ್ಲಿ ಆರನೇ ಮನೆ ಅಧಿಪತಿ ರವಿ, ಸೂರ್ಯ ತುಂಬ ಸ್ಟ್ರಾಂಗ್ ಇರಬೇಕು. ನಂತರ ಮೂರನೇ ಮನೆಯಲ್ಲಿ ತುಂಬ ಸ್ಟ್ರಾಂಗ್ ಇರಬೇಕು. ಮೂರನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಕಮ್ಯುನಿಕೇಷನ್, ನೀವು ಜನರ ಜೊತೆ ಸಂವಹನ ಮಾಡುವಂಥ ಶೈಲಿ. ಈ ಮೂರನೇ ಮನೆ ಸ್ಟ್ರಾಂಗ್ ಇದ್ದರೆ ನೀವು ವಾದವನ್ನು ಮಂಡಿಸ್ತೀರಿ, ಚೆನ್ನಾಗಿ ಮಂಡಿಸ್ತೀರಿ, ನಿರರ್ಗಳವಾಗಿ ವಾದವನ್ನು ಮಂಡಿಸುವಂಥ ಮತ್ತು ಚರ್ಚೆ ಮಾಡುವಂಥ ಸಾಧ್ಯತೆ, ಚಾನ್ಸು. ಸಂವಹನ, ಎದುರಾಳಿ ಜೊತೆ ಸಂವಹನ ಮಾಡ ಸಂವಹನ ಕೌಶಲ್ಯ ಮಾಡಲಿಕ್ಕೆ ಮೂರನೇ ಮನೆ ಸ್ಟ್ರಾಂಗ್ ಇರಬೇಕು. ಮೂರನೇ ಮನೆ ಆದರೂ ಇಲ್ಲಿ ಪಾಪಗ್ರಹಗಳಿದ್ದರೆ ನಿಮಗೆ ಸಂವಹನ ಮಾಡಲಿಕ್ಕಾಗಲ್ಲ. ಮೂರನೇ ಮನೆ ಅಧಿಪತಿ ಸ್ಟ್ರಾಂಗ್ ಇರಬೇಕು. ಮೂರನೇ ಮನೆ ಅಧಿಪತಿ ಸ್ಟ್ರಾಂಗ್ ಇರಬೇಕು. ಇಲ್ಲಿ ಮೂರನೇ ಮನೆ ಅಧಿಪತಿ ಶುಕ್ರ. ಈಗ ಒಂದೊಂದಾಗಿ ನೋಡೋಣ ಕಾಂಬಿನೇಷನ್. ಆರನೇ ಮನೆ ಸ್ಟ್ರಾಂಗ್ ಇರಬೇಕು. ಆರನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಯಲ್ಲಿದ್ದರೆ, ಇಲ್ಲಿ ಆರನೇ ಮನೆ ಅಧಿಪತಿ ರವಿ, ಆರನೇ ಮನೆ ಅಧಿಪತಿ ಏನಾದರೂ ಹತ್ತನೇ ಮನೆಯಲ್ಲಿದ್ದರೆ ನಿಮಗೆ ವಕೀಲ ಆಗುವಂಥ ಚಾನ್ಸ್ ಬಹುತೇಕ ಇರ್ತದೆ. ಆರನೇ ಮನೆ ಅಂತ ಹೇಳಿದ್ರೆ ಕಾನೂನು, ಹತ್ತನೇ ಮನೆ ಅಂದರೆ ವೃತ್ತಿ. ನಂತರ ಆರು ಮತ್ತು ಹತ್ತರಲ್ಲಿ ಗುರು ಇದ್ದರೆ, ಇಲ್ಲಿ ಏನಾದರೂ ಗುರುಗ್ರಹ ಇದ್ದರೆ ಆರನೇ ಮನೆಯಲ್ಲಿ, ಆಮೇಲೆ ಹತ್ತನೇ ಮನೇಲಿ ಏನಾದರೂ ಗುರುಗ್ರಹ ಇದ್ದರೂ ಕೂಡ ನೀವು ಕಾನೂನು ಸಂಬಂಧಿತ ಒಂದು ವೃತ್ತಿಯನ್ನು ಮಾಡೋ ಚಾನ್ಸ್ ಇರ್ತದೆ. ಲಾ, ಗುರು ಅಂತ ಹೇಳಿದ್ರೆ ಲಾ, ನಾ ಕಾನೂನು ಮತ್ತು ನಾಲೆಜ್. ನಂತರ ನಾಲ್ಕನೇ ಮನೆಯಲ್ಲಿ ಶನಿಗ್ರಹ ಇದ್ದರೆ, ಇಲ್ಲೇನಾದರೂ ಶನಿಗ್ರಹ ಇದ್ದರೂ ಕೂಡ ನೀವು ಒಂದು ಲಾಯರ್ ಆಗುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ನಾಲ್ಕನೇ ಮನೆ ಅಂತ ಹೇಳಿದ್ರೆ, ನಾಲ್ಕನೇ ಮನೆಯಲ್ಲಿ ಶನಿ ಅಂತ ಹೇಳಿದ್ರೆ ನ್ಯಾಯಕ್ಕೆ ಹೆಚ್ಚು ಮಹತ್ವ ಕೊಡುವಂಥ ಗ್ರಹ. ನಂತರ ಮಂಗಳ ಮತ್ತು ಬುಧ ಯುತಿ ಇದ್ದರೆ ಎಲ್ಲಾದರೂ, ಮಂಗಳ ಮತ್ತು ಪ್ಲಸ್ ಬುಧ ಜೊತೆ ಸಂಯೋಗ ಇದ್ದರೆ ಅವರಿಗೆ ತೀಕ್ಷ್ಣವಾದಂಥ ಒಂದು ಪ್ರಖರವಾದಂಥ ಒಂದು ವಾದ ಮಂಡನೆ ಮಾಡಲಿಕ್ಕೆ ಹೆಲ್ಪ್ ಆಗುವಂಥ ಒಂದು ಗ್ರಹ ಮಂಗಳ ಮತ್ತು ಬುಧ. ಮಂಗಳ ಮತ್ತು ಬುಧ ಇದ್ದರೆ ಅವರು ತೀಕ್ಷ್ಣವಾಗಿ ಮಾತಾಡ್ತಾರೆ, ತೀಕ್ಷ್ಣವಾಗಿ ಪ್ರತಿ ಪ್ರತಿವಾದಿಯ ವಾದವನ್ನು ನಿರರ್ಗಳವಾಗಿ ಖಂಡಿಸ್ತಾರೆ. ಇದು ಮಂಗಳ ಬುಧ ಸಂಯೋಜನೆ ವಕೀಲರಿಗೆ ತುಂಬ ಒಳ್ಳೆಯದು. ಈ ಯುತಿ ಇದ್ದರೆ ನಿರರ್ಗಳವಾಗಿ ಅವರು ತರ್ಕ ಮಾಡಿ ಅವರು ವಾದ ಮಂಡನೆ ಮಾಡ್ತಾರೆ. ನಂತರ ಶುಕ್ರ ಕೂಡ ಸ್ಟ್ರಾಂಗ್ ಇರಬೇಕು. ಶುಕ್ರ ಏನಾದರೂ ಆರನೇ ಮನೆಯಲ್ಲಿದ್ದರೆ ಅವರು ಏನಾಗ್ತದೆ ಅಂತ ಹೇಳಿದ್ರೆ ಅವರು ನ್ಯಾಯ ನ್ಯಾಯಾಲಯದಲ್ಲಿ ತುಂಬ ಒಂದು ಸುಂದರವಾಗಿ ವಾದ ಮಂಡಿಸ್ತಾರೆ ಶುಕ್ರ ಸ್ಟ್ರಾಂಗ್ ಇದ್ದರೆ. ಮತ್ತು ಮನವರಿಕೆ ಮಾಡೋದು, ಬೇರೆಯವರಿಗೆ ಮನವರಿ ಮನವರಿಕೆ ಮಾಡುವಂಥ ಒಂದು ಕೌಶಲ್ಯ ಕೂಡ ಬರ್ತದೆ ಮತ್ತು ಅಟ್ರಾಕ್ಷನ್ ಕೂಡ ಕೊಡ್ತದೆ. ನಂತರ ಹತ್ತು ಮತ್ತು ಏಳನೇ ಮನೆಯಲ್ಲಿ ರಾಹು ಇದ್ದರೆ, ಇಲ್ಲಿ ಏಳನೇ ಮನೆಯಲ್ಲಿ ರಾಹು, ಹತ್ತನೇ ಮನೆಯಲ್ಲಿ ರಾಹು ಇದ್ದರೂ ಕೂಡ ಈ ವಕೀಲ ವೃತ್ತಿಗೆ ತುಂಬ ಒಳ್ಳೆಯದು, ಕಾನೂನು ವೃತ್ತಿಗೆ ತುಂಬ ಒಂದು ಒಳ್ಳೆಯ ಫಲವನ್ನು ಕೊಡ್ತದೆ. ಆಮೇಲೆ ಎಂಟನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿದ್ದಾಗ, ಎಂಟನೇ ಮನೆ ಅಧಿಪತಿ ಹತ್ತನೇ ಮನೆಯಲ್ಲಿದ್ದಾಗ, ಹತ್ತನೇ ಮನೆ ಅಧಿಪತಿ ಎಂಟನೇ ಮನೆಗೆ ಹೋದಾಗ, ಇಲ್ಲಿ ಎಂಟನೇ ಮನೆ ಅಧಿಪತಿ ಶುಕ್ರ ಇಲ್ಲಿ ಬಂದು ಇಲ್ಲಿ ಬಂದು ಹತ್ತನೇ ಮನೆ ಅಧಿಪತಿ ಗುರು ಇಲ್ಲಿ ಬಂದಾಗ ಕೂಡ ಎಕ್ಸ್ಚೇಂಜ್ ಆದಾಗ ಕೂಡ ಕಾನೂನು ವಕೀಲ ವೃತ್ತಿಗೆ ಒಳ್ಳೆಯದು. ಮತ್ತು D nine D nine chart ತುಂಬ ಸ್ಟ್ರಾಂಗ್ ಇರಬೇಕು. ಇದು ವಕೀಲ ವೃತ್ತಿ ಆಗುವಂಥ ಒಂದು ಯೋಗ ಜಾತಕದಲ್ಲಿ. ನಿಮಗೆ ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮದು WhatsApp ಸಂಖ್ಯೆ ಎಪ್ಪತ್ತು ಒಂಬೈನೂರ ಆರು ಮೂವತ್ತೇಳು ಒಂಬೈನೂರ ಮೂವತ್ತ್ನಾಲ್ಕು. ಈ ನಂಬರಿಗೆ WhatsApp ಮಾಡಿದರೆ ಜಾತಕದ ಬಗ್ಗೆ ಡೀಟೇಲ್ ತಿಳಿಸಿಕೊಡ್ತೇನೆ. ನೆಕ್ಸ್ಟ್ ಬೇರೆ ಒಂದು. ನಮಸ್ಕಾರ.